ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಸರ್ ಅದೆಲ್ಲ ಮುಖ್ಯಮಂತ್ರಿ ಮತ್ತು ಹೈಕಮಾಂಡ್ ಬಿಟ್ಟಿದ್ದಲ್ಲ ನನಗೂ ಮುನಿಯಪ್ಪರಿಗೂ ಗೊತ್ತಾ ಅಲ್ಲ ಕೆಲ ಸೀನಿಯರ್ ಶಾಸಕರುಗಳು ನಾವು ಸಚಿವರಾಗಬೇಕನ್ನೋ ಆಸೆ ವ್ಯಕ್ತಪಡಿಸ್ತಾ ಇದ್ದೀವಿ ಆಸೆ ಇದೆ ನಮ್ಮ ಮಂತ್ರಿ ಆಗಬಾರ್ದು ಅಂತ ಯಾರು ಬೇಡ ಅಂತಾರೆ ಎಲ್ಲ ಎಮ್ ಎಲ್ ಎಗಳಿಗೂ ನಾನು ಮಂತ್ರಿಯಾಗಿ ಕೆಲಸ ಮಾಡಬೇಕಾಗಿ ಫೈನಲಿ ಹೈಕಮಾಂಡ್ ಅಂಡ್ ಚೀಫ್ ಮಿನಿಸ್ಟರ್ ಡಿಸೈಡ್ ಹಿರಿಯ ಸಚಿವರಾದಂಥ ಸನ್ಮಾನ್ಯ ಮುನಿಯಪ್ಪ ಅವರು ಕೇಂದ್ರ ಸರ್ಕಾರದಲ್ಲಿ ವಿವಿಧ ಇಲಾಖೆ ಮಂತ್ರಿಗಳಾಗಿ ಹೆಚ್ಚು ಅನುಭವವನ್ನು ಹೊಂದಿದ್ದಾರೆ ಅವರು ಅತ್ಯಂತ ಪ್ರಮುಖವಾದಂಥ ಆಹಾರ ಮತ್ತು ನಾಗರಿಕ ಸರಬರಾಜು ಖಾತೆಯ ಜವಾಬ್ದಾರಿಯನ್ನು ವಹಿಸ್ಕೊಂಡ್ಮೇಲೆ ಎಲ್ಲ ಬಡ ಕುಟುಂಬಗಳನ್ನ ಗುರ್ಿಸಿ ನಮ್ಮ ಬಿ ಪಿ ಎಲ್ ಕಾರ್ಡ್ಗಳನ್ನ ಅಥವಾ ಎ ಪಿ ಎಲ್ ಎಪಿಲ್ ತೆಗೆದು ಬಿಟ್ಟಿದ್ದ ಎ ಪಿ ಮತ್ತು ಅಂತ್ಯೋದಯ ಅಂದ್ರೆ ಅಂತ್ಯೋದಯ ಅಂದ್ರೆ ಕೊನೆಗಾಣಿಸೋದು ಬಡತನನ ಸೊ ಅವರಿಗೆಲ್ಲ ಸಮರ್ಪಕವಾಗಿ ಆಹಾರ ಪದಾರ್ಥಗಳ ವಿತರಣೆ ಮಾಡೋ ಜೊತೆಗೆ ಸ್ಟ್ರೀಮ್ ರೈಜ್ ಮಾಡಿದ್ದಾರೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ವಿ ಹತ್ತು ಕೆ ಜಿ ಅಕ್ಕಿನಲ್ಲಿ ಕೆಲವರು ಸಾಕಾಗಿ ಅದು ಬೇರೆ ಕಡೆ ಮಾರಾಟ ಆಗುತ್ತೆ ಅಂತ ಊರುಗಳು ಬಂದು ಅದಕ್ಕೆ ಈ ಜನ ನಾವು ಏನು ಕೊಡ್ತಾ ಇದ್ವಿ ಆಹಾರ ಆಹಾರ ಭದ್ರತೆ ಇದೆಯಲ್ಲ ಅದು ಬದುಕೋದು ನಮ್ಮ ಹಕ್ಕು ಕಾನ್ಸ್ಟಿಟ್ಯೂಷನಲ್ಲಿ ಲಿವಿಂಗ್ ಈಸ್ ಅವರ್ ರೈಟ್ ಸೊ ಆ ಹಕ್ಕನ್ನು ರಕ್ಷಣೆ ಮಾಡೋದಕ್ಕೇ ಈ ಆಹಾರ ಭದ್ರತಾ ಕಾಯ್ದೆಯನ್ನು ತಂದಿರೋದು ಮುಖ್ಯಮಂತ್ರಿಗಳು ಬದ್ಧವಾಗಿರ್ತಕ್ಕಂಥ ರೈಟ್ ಟು ಲೀವ್ ಆ ಉದ್ದೇಶದಿಂದ ಆಹಾರ ಬದ್ಧ ಕಾಯ್ದೆಯನ್ನು ತಂದಿದ್ದಾರೆ ಅದನ್ನು ಮಾಡುವಾಗ ಬರೀ ಅಕ್ಕಿ ಕೊಟ್ಬಿಟ್ರೆ ಸಾಕಾಗಲ್ಲ ಅಂತೇಳಿ ಮುನಿಯಪ್ಪ ಅವರು ತಮ್ಮ ಅನುಭವವನ್ನು ಭಯ ಬಳಸಿ ಹಿಂದೆ ಏನೋ ಕೊಡ್ತಾ ಇದ್ರು ಇಲ್ಲಿ ಬೇಳೆ ಎಣ್ಣೆ ಈ ಥರ ಸಾಮಗ್ರಿಗಳನ್ನು ಇದೆಲ್ಲ ಇದ್ರು ಅದಕ್ಕೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕಳೆದ ಅಲ್ಲಿ ಮೊದಲ ಸಬ್ಜೆಕ್ಟ್ ತಂದು ಸ್ವತಃ ಅವರು ವಿವರಿಸಿ ಇಡೀ ಕ್ಯಾಬಿನೆಟ್ ಅದಕ್ಕೆ ಬೆಂಬಲವಾಗಿ ಜನಪರವಾಗಿದೆ ಬಡವ್ರ ಪರವಾಗಿದೆ ಎಲ್ಲ ಎಲ್ಲ ಮಾಡಿದ್ವಿ ಅವರು ಅವರು ಈ ಏನು ತರ್ತಾರೆ ಅವರು ಸಾಮಾನ್ಯವಾಗಿ ಜನಪರ ಇರ್ತದೆ ಬಡವರ ಪರ ಇರ್ತದೆ ಹೀಗಾಗಿ ಅದನ್ನು ಮಾಡಿದ್ದಾವೆ ತುಂಬ ಒಳ್ಳೆಯದು ಮತ್ತು ಈ ಎಕ್ಸಿಬಿಷನ್ ಏನು ಆಹಾರ ಮೇಳ ಇದ್ರದ್ದು ತಂದಿದ್ದೀವಿ ಅಲ್ಲಿ ಸುಮಾರು ಮಾಹಿತಿಗಳಿದ್ದಾವೆ ಜನ ಅದನ್ನ ಅದನ್ನು ನೋಡಬೇಕು ಯಾವ ಥರ ಆಹಾರ ತಗೋಬೇಕು ನಮಗೆ ನ್ಯೂಟ್ರಿಯೆಂಟ್ ವ್ಯಾಲ್ಯೂಸ್ ಏನಿರಬೇಕು ಏನೆಲ್ಲ ಆಹಾರ ವೇಸ್ಟ್ ಮಾಡೋದು ಒಂದು ರಾಷ್ಟ್ರೀಯ ದ್ರೋಹ ಮಾಡ್ದಂಗೆ ಇಲ್ದಿರೋರಿಗೆ ಊಟ ಸಿಗುತ್ತೆ ಅನ್ನೋ ಅನೇಕ ಸಂದೇಶಗಳನ್ನು ಕೊಟ್ಟಿದ್ದಾರೆ ಸೊ ಅದನ್ನೆಲ್ಲ ನೋಡಿ ಮಾಹಿತಿ ಸಂಗ್ರಹ ಮಾಡಿ ಅದ್ರ ಪ್ರಕಾರ ಆಹಾರನ ಸಮರ್ಪಕವಾಗಿ ಅಂತ ಜನ ಆ ಕಾರಣಕ್ಕೆ ಇವರು ನನ್ನ ಬಿಡದೆ ನೆನ್ನೆ ನೀವು ಬರಲೇಬೇಕು ನಾನು ಇರ್ತೀನಿ ನಾನು ಎಷ್ಟೊತ್ತಾದರೂ ನೀವು ಬರೋ ತನಕ ಇದ್ಬಿಟ್ಟು ನೀವು ಬಂದ ಮೇಲೆ ಉದ್ಘಾಟನೆ ಮಾಡೋಣ ಅಂತ ಹೇಳಿ ಉದ್ದೇಶ ಈ ಒಂದು ಅವ್ರ ಕಾಳಜಿ ಇದೆ ಆ ಕಾಳಜಿಯ ಸಂದೇಶ ಜನಸಾಮಾನ್ಯ ಮುಟ್ಟಬೇಕು ಅನ್ನೋದು ಅದು ಸಂತೋಷ ಅವರೇ ಬಂದು ನನ್ನನ್ನು ಕರೆಸಿ ಮಾಡಿದ್ದಾರೆ ಅದು ಸಂತೋಷ ಸಂತೋಷಗಳಲ್ಲಿ ನೋಡ್ತಾ ಇದ್ದಾರೆ ಸರಿ ಮಾಡ್ತಾ ಇದ್ದಾರೆ ಅವರು ಸುಮಾರು ಯಾರ್ಯಾರು ಆತರ ಮಾಡ್ತಾರೆ ಕ್ರಮ ತಗೋತಾ ಇದ್ದಾರೆ ಇನ್ನು ಅವ್ರ ಗಮನಕ್ಕೆ ಬಂದ್ರೆ ಡೆಫಿನೆಟ್ ಆಗಿ ಕ್ರಮ ತಗೊಳ್ತಾರೆ ನಿಮಗೆ ಗೊತ್ತಿರೋ ಮಾಹಿತಿ ಖಚಿತವಾಗಿದ್ರೆ ದಾಖಲಾತಿದ್ರೆ ಕ್ರಮ ತಗೊಳ್ಳೋಣ ಸಿದ್ದರಾಮಯ್ಯ ಜಾರಕಿಹೊಳಿ ಅವ್ರ ಬಗ್ಗೆ ಪರ ಬ್ಯಾಟಿಂಗ್ ಸರ್ ಚರ್ಚೆ ನನಗೆ ಹುನ್ನಾರು ಗೊತ್ತಿಲ್ಲ ದೇಶದ ಚರ್ಚೆ ಆಗೋದು ಗೊತ್ತಿಲ್ಲ